ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಹನ್ನೆರಡನೇ ಶತಮಾನ ಅದೊಂದು ಶರಣ ಸಂಗಮದ ಕಾಲ. ಅಲ್ಲಿ ಪತಿ ಪತ್ನಿ, ಅಣ್ಣ ತಂಗಿ, ತಂದೆ ಮಗ, ಅಕ್ಕ ತಮ್ಮ, ರಾಜ ಸೇವಕ, ಒಡೆಯ ಆಳು, ಹೀಗೆ ಎಲ್ಲರೂ ಒಬ್ಬರಿಗೊಬ್ಬರು ಕೂಡಿ ಶರಣತ್ವದ ಬೀಜವನ್ನು ಬಿತ್ತಿ ಬೆಳೆದಂತಹ ಕಾಲ. ಪ್ರತಿಯೊಬ್ಬರೂ ತಾವು ಒಬ್ಬರಿಂದ ಒಬ್ಬರು ಪರಸ್ಪರ ಅರಿತ ಅನುಭವವನ್ನು ತಮ್ಮದೇ ಭಾಷೆಯಲ್ಲಿ ನುಡಿದದ್ದು, ಅದು ವಚನ ರೂಪದಲ್ಲಿ ಜನಮಾನಸಕ್ಕೆ ಪಸರಿಸಿದ್ದು ಅದೊಂದು ಅಚ್ಚರಿಯ ಮತ್ತು ಅಪೂರ್ವ ವಿಷಯವೇ ಆಗಿದೆ. ಅಂತಹ ಒಂದು ಅಪರೂಪದ ಸಂಗಮವನ್ನು ನಾವು ಅಜಗಣ್ಣ ಮತ್ತು ಮುಕ್ತಾಯಕ್ಕನವರಲ್ಲಿ ಕಾಣಬಹುದು. ಮುಕ್ತಾಯಕ್ಕನ ಅಣ್ಣ ಅಜಗಣ್ಣ. ಮುಕ್ತಾಯಕ್ಕ ಲಕ್ಕುಂಡಿಯಿಂದ ಮಸಡಿಕಲ್ಲು ಎನ್ನುವ ಗ್ರಾಮಕ್ಕೆ ಮದುವೆಯಾಗಿ ಹೋಗಿರುತ್ತಾರೆ. ಅಜಗಣ್ಣ ಅಮಳೈಕ್ಯದಲ್ಲಿ ಅಂದರೆ ಗಂಟಲಿನಲ್ಲಿ ಲಿಂಗವನ್ನು ಧರಿಸಿ ಗುಪ್ತವಾಗಿ ಪೂಜಿಸುತ್ತಿರುತ್ತಾರೆ. ಈ ರೀತಿ ಪೂಜಿಸುವಂತಹ ಏಕೈಕ ಶರಣ ಎಂದರೆ ಅದು ಅಜಗಣ್ಣ ಮಾತ್ರ. ಮನದಲ್ಲಿ ಪೂಜೆ, ಮನದಲ್ಲಿ ಮಂತ್ರ, ಮನದಲ್ಲಿ ಧ್ಯಾನ, ಮನದಲ್ಲಿ ಜಪ ತಪ, ಆನಂದವೇ ಜಲ, ಸುಬುದ್ಧಿಯೇ ಗಂಧ, ವಿರತಿಯೇ ವಿಭೂತಿ, ಸ್ವಾನುಭಾವವೇ ದೀಪ, ಸದ್ಭಾವವೇ ಧೂಪ, ಆತ್ಮಾರ್ಪಣೆಯೇ ನೈವೇದ್ಯ, ಸಮ್ಯಕ್ ಜ್ಞಾನವೇ ಆರತಿ, ಭಕ್ತಿಯೇ ತಾಂಬೂಲ, ವಿವೇಕವೇ ಪುಷ್ಪ. ಹೀಗೆ ಅಜಗಣ್ಣನ ಮಾನಸ ಪೂಜೆ ಸದಾ ನಡೆಯುತ್ತಿತ್ತು. ಇಂತಹ ಅಣ್ಣನನ್ನೇ ತನ್ನ ಗುರುವೆಂದು ದೇವರೆಂದು ಭಾವಿಸಿ ಅಜಗಣ್ಣನ ಸ್ಮರಣೆಯಲ್ಲೇ ಮುಕ್ತಾಯಕ ಬದುಕುತ್ತಿರುತ್ತಾರೆ. ಇಂತಹ ಅರಿವಿನ ವಂಗಿರಣವನ್ನು ಗುರುವಾಗಿ ಸ್ವೀಕರಿಸಿರುವಂತಹ ಮುಕ್ತಾಯಕ್ಕನ ಮೂವತ್ತ ಏಳು ವಚನಗಳನ್ನು ಡಾಕ್ಟರ್ ವೀರಣ್ಣ ರಾಜೂರರವರು ಸಮಗ್ರ ವಚನ ಸಂಪುಟ ಐದರಲ್ಲಿ ಸಂಪಾದಿಸಿ ಓದುಗರಿಗೆ ನೀಡಿದ್ದಾರೆ. ಇಂದಿನ ನುಡಿ ಸಂಚಿಕೆ ನಲವತ್ತೆಂಟರಲ್ಲಿ ಮುಕ್ತಾಯಕನ ವಚನ ವಿಚಾರವನ್ನು ಗಮನಿಸೋಣ. ಅಕ್ಕನ ಮೂವತ್ತೇಳು ವಚನಗಳು ಅತ್ಯಂತ ವಿಚಾರಪೂರ್ಣವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ಮುಕ್ತಾಯಕ್ಕ ತನ್ನ ಅಣ್ಣ ಅಜಗಣ್ಣನಿಂದ ಕಲಿತದ್ದು ಬಹಳಷ್ಟಿದೆ ಎನ್ನುವುದು ಅವರ ವಚನಗಳನ್ನು ಓದಿದಾಗ ತಿಳಿದು ಬರುತ್ತದೆ. ಮುಕ್ತಾಯಕ್ಕ ತನ್ನ ಅಣ್ಣ ಅಜಗಣ್ಣನ ಶಿವಯೋಗ ಹೇಗಿತ್ತು ಎನ್ನುವುದನ್ನು ವಚನದಲ್ಲಿ ಹಿಡಿದಿಟ್ಟಿದ್ದು ಅದೊಂದು ವಿಸ್ಮಯವೂ ಅಪೂರ್ವವೂ ಆದಂತಹ ವಚನವಾಗಿದ್ದು, ಈ ವಚನದಿಂದಲೇ ಇಂದಿನ ನುಡಿ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ವಚನ ಹೀಗಿದೆ. ನೀರ ಬೊಂಬೆಗೆ ನಿರಾಳದ ಗೆಜ್ಜೆಯ ಕಟ್ಟಿ, ಬಯಲ ಬೊಂಬೆಯ ಕೈಯಲ್ಲಿ ಕೊಟ್ಟು ಮುದ್ದಾಡಿಸುತ್ತಿರ್ಧನಯ್ಯ. ಕರ್ಪೂರದ ಪುತ್ತಳಿಗೆ ಅಗ್ನಿಯ ಸಿಂಹಾಸನವನ್ನಿಕ್ಕಿ ಅಗ್ನಿಯೇ ಕರಗಿ ಕರ್ಪೂರ ಉಳಿದುದಕ್ಕೆ ನಾ ಬೆರಗಾದನಯ್ಯ, ಎನ್ನ ಅಜಗಣ್ಣನ ಯೋಗಕ್ಕೆ ನಾ ಬೆರಗಾದನಯ್ಯ. ಇಲ್ಲಿ ಮುಕ್ತಾಯಕ ವಚನದಲ್ಲಿ ಬೆಡಗನ್ನ ತುಂಬಿರುವುದನ್ನು ಕಾಣಬಹುದಾಗಿದೆ. ನೀರ ಬೊಂಬೆಗೆ ನಿರಾಳದ ಗೆಜ್ಜೆಯ ಕಟ್ಟಿ ಬಯಲ ಬೊಂಬೆಯ ಕೈಯಲ್ಲಿ ಕಟ್ಟು ಮುದ್ದಾಡಿಸುತ್ತಿರ್ಧನಯ್ಯ. ಈ ದೇಹ ಬಹುಪಾಲು ರಕ್ತದಿಂದ ಮಾಡಲ್ಪಟ್ಟಿದೆ. ಹಾಗಾಗಿ ಮುಕ್ತಾಯಕ್ಕ ಈ ದೇಹವನ್ನು ನೀರ ಬೊಂಬೆ ಎಂದಿದ್ದಾರೆ. ಈ ನೀರ ಬೊಂಬೆಗೆ ನಿರಾಳದ ಗೆಜ್ಜೆಯ ಕಟ್ಟಿ ಅಂದರೆ ಈ ದೇಹದಲ್ಲಿರುವಂತಹ ಹೃದಯ ಸದಾ ಗೆಜ್ಜೆಯ ನಾದದಂತೆ ಲಬ್ ಢಬ್ ಲಬ್ ಢಬ್ ಎಂದು ತನ್ನ ಧ್ವನಿಯನ್ನು ನಿರಂತರವಾಗಿ ಇರಿಸಿಕೊಂಡಿದೆ. ಇಂತಹ ಹೃದಯವೆಂಬ ಗೆಜ್ಜೆಯ ನಾದವನ್ನು ಒಳಗೊಂಡಂತಹ ಈ ದೇಹವನ್ನು ಬಯಲ ಬೊಂಬೆಯ ಕೈಯಲ್ಲಿ ಕೊಟ್ಟು, ಅಂದರೆ ಇಲ್ಲಿ ಬಯಲ ಬೊಂಬೆ ಎಂದರೆ ಪರಮಾತ್ಮ.
ಆ ಪರಮಾತ್ಮನ ಕೈಯಲ್ಲಿ ಕೊಟ್ಟು ಈ ದೇಹವಿದೆ, ಅವನು ಆಡಿಸಿದಂತೆ ಈ ಜೀವಪುರುಷ ಆಟವಾಡುತ್ತಾನೆ ಎನ್ನುತ್ತಾರೆ ಮುಕ್ತಾಯಕ್ಕ. ಅಕ್ಕ ಮುಂದೆ ಹೋಗಿ ಹೇಳುತ್ತಾರೆ, ಈ ದೇಹವು ಒಂದು ಕರ್ಪೂರದ ಮೂರ್ತಿ ಎನ್ನುತ್ತಾರೆ. ಇಂತಹ ಕರ್ಪೂರದ ಬೊಂಬೆಯನ್ನು ಅಗ್ನಿಯ ಸಿಂಹಾಸನದ ಮೇಲೆ ಕುಳ್ಳಿರಿಸಿದ್ದಾನೆ ಎಂದು ಬಿಡುತ್ತಾರೆ. ಅಂದರೆ ಇಲ್ಲಿ ಅಗ್ನಿ ಎಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳೆಂಬ ಅರಿಷಡ್ವರ್ಗವೆಂಬ ಸಿಂಹಾಸನದ ಮೇಲೆ ಈ ದೇಹ ಕುಳಿತಿದೆ ಎಂದು ಬಿಡುತ್ತಾರೆ. ಎನ್ನ ಅಜಗಣ್ಣ ಇಂತಹ ಸಿಂಹಾಸನದ ಮೇಲೆ ಕುಳಿತಿದ್ದರೂ ಕೂಡ ತನ್ನ ಆತ್ಮಶಕ್ತಿಯಿಂದ, ಶಿವಯೋಗ ಮಹಿಮೆಯಿಂದ ಕಾಮಕ್ರೋಧಾದಿ ಅಡ್ಡಿ ಷಡ್ವರ್ಗಗಳನ್ನೇ ಸುಟ್ಟು ತಾನು ಉಳಿದುಕೊಂಡಿದ್ದಾನೆ. ಅಂತಹ ಶಿವಯೋಗಿ ಎನ್ನ ಅಣ್ಣ ಎಂದು ಅಣ್ಣನ ಶಿವಯೋಗದ ಶಕ್ತಿಯನ್ನು ಮುಕ್ತಾಯಕ್ಕ ಇಲ್ಲಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ಮುಕ್ತಾಯಕ್ಕ ಅಜಗಣ್ಣನ ಶಿವಯೋಗದ ರೀತಿಯನ್ನು ಮತ್ತೊಂದು ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಅಲರಳೊಡಗಿದ ಪರಿಮಳದಂತೆ, ಪತಂಗದೊಳಗಡಗಿದ ಅನಲನಂತೆ, ಶಶಿಯೊಳ್ ಅಡಗಿದ ಷೋಡಶ ಕಳೆಯಂತೆ, ಉಲು ಅಡಗಿದ ವಾಯುವಿನಂತೆ, ಸಿಡಿಲೊಡ ಅಡಗಿದ ಗಾತ್ರದ ತೇಜದಂತೆ ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ, ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ. ಮುಕ್ತಾಯಕ ಅಜಗಣ್ಣನನ್ನು ಇಲ್ಲಿ ಎನ್ನ ತಂದೆ ಎನ್ನುತ್ತಾರೆ. ಅಂತಹ ತಂದೆಯ ಶಿವಯೋಗ ಹೇಗಿತ್ತು, ಎಷ್ಟು ಮೌನವಾಗಿತ್ತು, ಶಬ್ದ ಮುಗ್ಧವಾಗಿತ್ತು ಎನ್ನುವುದನ್ನು ಅನೇಕ ಉದಾಹರಣೆಗಳ ಮೂಲಕ ಅಕ್ಕ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಅಲರು ಎಂದರೆ ಹೂವಿನೊಳಗಡಗಿದ ಪರಿಮಳದಂತೆ, ಪತಂಗ ಎಂದರೆ ಸೂರ್ಯ, ಸೂರ್ಯನೊಳಗೆ ಇರುವ ಅಗ್ನಿಯಂತೆ, ಚಂದ್ರನೊಳಗೆ ಅಡಕಗೊಂಡಿರುವ ಕಳೆಯಂತೆ, ಉಲು ಎಂದರೆ ಧ್ವನಿಯು ಅಡಗಿದ ಶಬ್ದ ಹೊರಗೆ ಬಾರದಂತೆ, ಸಿಡಿಲಿನಲ್ಲಿ ಅಡಗಿದ ಬೆಳಕಿನಂತೆ ಅಜಗಣ್ಣನ ಯೋಗ ಗುಪ್ತವಾಗಿ ಅಡಕವಾಗಿದೆ ಎನ್ನುತ್ತಾರೆ ಮುಕ್ತಾಯಕ್ಕ. ಹೀಗೆ ಹೇಳುವ ಮೂಲಕ ಮುಕ್ತಾಯಕ್ಕ ಅಜಗಣ್ಣನ ಗುಪ್ತ ಯೋಗದ ಬಗ್ಗೆ ತಿಳಿಸಿದ್ದಾರೆ. ಹಾಗಾಗಿಯೇ ಮುಕ್ತಾಯಕ್ಕ ತನ್ನ ಅಣ್ಣನನ್ನೇ ಗುರುವಾಗಿ ತಂದೆಯಾಗಿ ಸ್ವೀಕರಿಸಿದ್ದಾರೆ. ಅವರ ಹಲವು ವಚನಗಳು ಇದನ್ನ ತಿಳಿ ಹೇಳುತ್ತವೆ. ಒಂದು ವಚನ ಹೀಗಿದೆ: ಗುರುವಚನವಲ್ಲದೆ ಲಿಂಗವನ್ನು ಅರಿಯಬಾರದು, ಗುರುವಚನದಿಂದಲ್ಲದೆ ಜಂಗಮವನ್ನರಿಯಬಾರದು, ಗುರುವಚನದಿಂದಲ್ಲದೆ ಪ್ರಸಾದವನ್ನು ಅರಿಯಬಾರದು, ಗುರುವಚನದಿಂದಲ್ಲದೆ ತನ್ನ ತಾನರಿಯಬಾರದು. ಇಂಧಣ ಜನ್ಮದಲ್ಲಿ ಲಿಂಗವ ಪೂಜಿಸಿ ಇಂದು ಜ್ಞಾನೋದಯವಾದಡೆ ಗುರುವಿಲ್ಲದ ಮುನ್ನ ಆಯಿತೆನ್ನಬಹುದೇ? ತನ್ನಲ್ಲಿ ತಾನು ಸನ್ನಹಿತನಾದನೆ ಎಂದೆಡೆ ಗುರುವಿಲ್ಲದೆ ಹಾಗದು ಕೇಳ. ಎನ್ನ ಅಜಗಣ್ಣನೆಂಬ ಗುರುವಿಲ್ಲದೆ ಆರೂಢಿಯ ಕೂಟ ಸಮನೆಸೆದು ಕೇಳ, ಆರೂಢಿಯ ಕೂಟ ಸಮನೆಸೆದು ಕೇಳ. ಹೀಗೆ ಮುಕ್ತಾಯಕ್ಕ ಗುರುವಿಗೆ ಅತ್ಯಂತ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಿದ್ದಾರೆ. ಅಕ್ಕ ಹೇಳುತ್ತಾರೆ, ಗುರುವಿಲ್ಲದೆ ಲಿಂಗ ಜಂಗಮ ಪ್ರಸಾದವನ್ನು ಅರಿಯಲು ಸಾಧ್ಯವಾಗದು ಎನ್ನುತ್ತಾರೆ. ಗುರುವಿಲ್ಲದ ತನ್ನನ್ನು ತಾನು ಅರಿಯಲು ಸಾಧ್ಯವಿರುವುದಿಲ್ಲ ಎನ್ನುತ್ತಾರೆ. ಹೌದು, ನಮಗೆ ನಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂತಹ ಗುರುವಿನ ಅವಶ್ಯಕತೆ ಇದೆ. ಹಿಂದೆ ಗುರುವಿನ ಮಾರ್ಗದರ್ಶನಕ್ಕಾಗಿ, ಅವರ ಆಶೀರ್ವಾದಕ್ಕಾಗಿ ಗುರುವಿನ ಸಮೀಪಕ್ಕೆ ಸಮಾಜ ಹೋಗುತ್ತಿತ್ತು. ಆದರೆ ಈಗ ಗುರುವೇ ಸಮಾಜದೆಡೆಗೆ ಹೋಗಬೇಕಾಗಿದೆ. ಇದನ್ನು ಗುರುವೃಂದ ಬೇಸರಿಸದೆ ಅನಿವಾರ್ಯ ಎಂದು ಭಾವಿಸಬೇಕೆಂದು ನಾನು ಭಾವಿಸುತ್ತೇನೆ. ಆಗ ಮಾತ್ರ ಸಮಾಜ ಇನ್ನಷ್ಟು ದಿನಗಳ ಕಾಲ ಉತ್ತಮತ್ವದಿಂದ ಕೂಡಿರುತ್ತದೆ. ಇಲ್ಲವಾದಲ್ಲಿ ಸಮಾಜ ಹದಗೆಡುತ್ತದೆ. ಪ್ರಸ್ತುತ ಸಮಾಜದಲ್ಲಿ ಗುರು ತನ್ನ ಮಾತುಗಳನ್ನು ಕೇಳುವವರು ಯಾರೂ ಇಲ್ಲ ಎಂದು ಸುಮ್ಮನಾದಂತೆ ಕಾಣುತ್ತಿದೆ. ಹಾಗೆಂದು ಭಾವಿಸದೆ ಪ್ರಯತ್ನಿಸುತ್ತೋಣ ಎನ್ನುವ ಭಾವ ಗುರು ಹಿರಿಯರಲ್ಲಿ ಬರಬೇಕಾಗಿದೆ. ಪ್ರಯತ್ನದಲ್ಲಿ ಸಫಲತೆ ಖಂಡಿತ ಇದೆ. ಮುಕ್ತಾಯಕ್ಕ ಎನ್ನ ಅಜಗಣ್ಣನೇ ನನಗೆ ಗುರು, ಅವನ ಮೂಲಕ ಆರೂಢಿಯ ಕೂಟ ಅಂದರೆ ಜ್ಞಾನದ ಹೊಂಬೆಳಕಿನ ನಿಲುವನ್ನು ಕೂಡಿದೆ ಎನ್ನುತ್ತಾರೆ. ಅಕ್ಕ ಒಂದೆಡೆ ತನ್ನನ್ನು ತಾನು ಅರಿಯುವುದೇ ಗುರು ಎನ್ನುತ್ತಾರೆ. ವಚನ ಹೀಗಿದೆ: ತನ್ನ ತಾನರಿದವಂಗೆ ಅರಿವೇ ಗುರು, ಅರಿವರತು ಮರಹು ನಷ್ಟವಾದಲ್ಲಿ ದೃಷ್ಟ ನಷ್ಟವೇ ಗುರು, ದೃಷ್ಟ ನಷ್ಟವೇ ಗುರು ತಾನಾದಲ್ಲಿ ಮುಟ್ಟಿ ತೋರಿದವರಿಲ್ಲ ಅದಡೇನು, ಸಹಜವ ನೆಲಗೊಳಿಸುವ ನಿರ್ಣಯ ನಿಷ್ಪತ್ತಿಯೇ ಗುರು ನೋಡ. ಗುರು ತಾನಾದಡು ಗುರುವಿಡಿದಿರಬೇಕು ಎನ್ ಅಜಗಣ್ಣನಂತೆ, ಎನ್ ಅಜಗಣ್ಣನಂತೆ. ಮುಕ್ತಾಯಕನ ಮಾತುಗಳೆಲ್ಲವೂ ಕೂಡ ಅನುಭವದ ರಸಾಯನ ಎನ್ನಬಹುದು. ಏಕೆಂದರೆ ಅಕ್ಕನ ಮಾತುಗಳಲ್ಲಿ ಅಂತಹ ಚಿಂತನೆ ಅಡಕಗೊಂಡಿದೆ. ಅಕ್ಕ ಹೇಳುತ್ತಾರೆ, ಯಾವ ವ್ಯಕ್ತಿ ತನ್ನಲ್ಲಿನ ಒಡಿತು ಕೆಡುಕುಗಳನ್ನು, ಸತ್ಯ ಅಸತ್ಯಗಳನ್ನು, ನಿತ್ಯ ಅನಿತ್ಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಯಾವುದನ್ನು ಸರಿಪಡಿಸಿಕೊಳ್ಳಬೇಕು ಅದನ್ನು ಸರಿಪಡಿಸಿಕೊಂಡು, ಯಾವುದನ್ನು ಉಳಿಸಿಕೊಳ್ಳಬೇಕು ಅದನ್ನು ಉಳಿಸಿಕೊಂಡು ಅರಿತು ಆಚರಿಸಿದರೆ ಅವನಿಗೆ ಅವನೇ ಗುರು ಎನ್ನುತ್ತಾರೆ. ಅವನ ಅರಿವೇ ಗುರು ಎನ್ನುತ್ತಾರೆ ಮುಕ್ತಾಯಕ್ಕ. ಹೌದು, ಇದು ಸತ್ಯ. ಹೊರಗಿನ ಗುರು ಎಷ್ಟೇ ಹೇಳಿದರೂ ಒಳಗಿನ ಮನಸ್ಸು ಪಾಲಿಸದಿದ್ದಲ್ಲಿ ಅದರಿಂದ ಏನು ಪ್ರಯೋಜನ? ಇದನ್ನೇ ಇಲ್ಲಿ ಅಕ್ಕ ತನ್ನಲ್ಲಿನ ನಿಜದರಿವು ಚಿಗುರಿ ಮರಹು ಎಂದರೆ ಅನಿತ್ಯ ನಷ್ಟವಾಗಿ, ದೃಷ್ಟ ನಷ್ಟವಾಗಿ, ಅಂದರೆ ನೋಡಿದುದರಿಂದ ಕೇಳುವುದರಿಂದ ಉಂಟಾದಂತಹ ಇಂದ್ರಿಯ ವಿಷಯಗಳ ವ್ಯಾಮೋಹ ನಷ್ಟವಾಗಿ ಅಂದರೆ ತೊಲಗಿದಾಗ ಅದುವೇ ಗುರುವಾಗುತ್ತದೆ ಎನ್ನುತ್ತಾರೆ. ಯಾರು ಪ್ರಕೃತಿಯ ಸಹಜತ್ವವನ್ನು ಧರಿಸುತ್ತಾರೋ, ಅದರಲ್ಲೇ ನಡೆಯುವ ನಿರ್ಣಯತ್ವಕ್ಕೆ ಬರುತ್ತಾರೋ ಅದುವೇ ನಿಜ ಗುರು ಎನ್ನುತ್ತಾರೆ. ಆದರೂ ಮುಕ್ತಾಯಕ್ಕ ಕೊನೆಯಲ್ಲಿ ಹೇಳುತ್ತಾರೆ, ನಿನಗೆ ನೀನೇ ಗುರುವಾದರೂ ಕೂಡ ನಿಜ ಗುರುವಿನ ಬೆಳಗಿನೊಳಗಿರು ಬೆಳಗಿನೊಳಗಿರು ಎನ್ನುತ್ತಾರೆ. ಇದಕ್ಕೆ ನಾವು ಅಕ್ಕನ ಚಿಂತನೆ ಅಪೂರ್ವ ಎಂದಿರುವುದು. ಮುಕ್ತಾಯಕ್ಕ ನಡೆ ನುಡಿಗೆ ಅತ್ಯಂತ ಪ್ರಾಶಸ್ತ್ಯವನ್ನು ಕೊಟ್ಟಿರುವುದನ್ನು ಅವರ ವಚನಗಳಲ್ಲಿ ಕಾಣಬಹುದಾಗಿದೆ. ಒಂದು ವಚನ ಹೀಗಿದೆ: ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ, ನುಡಿದಡೇನು ನುಡಿಯದಿರ್ದಡೇನು, ಹಿಡಿದ ರಥ ಬಿಡದಿರಲು ಅದೇ ಮಹಾಜ್ಞಾನದ ಆಚರಣೆ ಎಂಬೆನು ಅಜಗಣ್ಣನು. ಅದನ್ನೇ ಮಹಾಜ್ಞಾನದ ಆಚರಣೆ ಎಂಬನು ಅಜಗಣ್ಣನು. ಇಲ್ಲಿ ಮುಕ್ತಾಯಕ್ಕ ನುಡಿ ಮತ್ತೆ ನಡೆ ಎರಡೂ ಸುಂದರವಾಗಿರಬೇಕು. ನಡೆ ಬೇರೆ ನುಡಿ ಬೇರೆ ಇದ್ದರೆ ಅದು ವ್ರತವಾಗಲು ಹೇಗೆ ಸಾಧ್ಯ? ಹಾಗಾಗಿ ನಡೆ ನುಡಿ ಸಾಮ್ಯವಿರಬೇಕು. ಅಂತಹ ಆಚರಣೆಯೇ ಮಹಾಜ್ಞಾನದ ಆಚರಣೆ ಎನ್ನುತ್ತಾರೆ ಮುಕ್ತಾಯಕ್ಕ. ಪ್ರಸ್ತುತ ಸಮಾಜ ಇಂತಹ ಆಚರಣೆಯ ಅರಿವಿನೆಡೆಗೆ ಸಾಗಬೇಕಾಗಿದೆ. ಏಕೆಂದರೆ ಈಗ ಬಹುಪಾಲು ನಡೆ ಬೇರೆ ನುಡಿ ಬೇರೆಯಾಗಿದೆ. ಮುಕ್ತಾಯಕ್ಕ ನಡೆ ನುಡಿಯ ಏಕೀಭಾವಕ್ಕೆ ಅತ್ಯಂತ ಪ್ರಾಶಸ್ತ್ಯವನ್ನು ನೀಡಿರುವುದನ್ನು ನಾವು ಅವರ ವಚನಗಳಲ್ಲಿ ಕಾಣಬಹುದು. ಮುಕ್ತಾಯಕ್ಕ ತನ್ನ ನಡೆನುಡಿಯ ಸಂಗಮಕ್ಕೆ ಶರಣ ಸತ್ಕುಲವೇ ಗುರು, ಲಿಂಗ ಜಂಗಮ ರೂಪಾಗಿ ಬಂದು ನಿಂದುದೇ ಕಾರಣ ಎಂದು ಬಿಡುತ್ತಾರೆ. ಅವರು ಹೇಳುತ್ತಾರೆ, ಎನ್ನ ಭಾವಕ್ಕೆ ಗುರುವಾದನಯ್ಯ ಬಸವಣ್ಣನು, ಎನ್ನ ನೋಟಕ್ಕೆ ಲಿಂಗವಾದನಯ್ಯ ಚನ್ನಬಸವಣ್ಣನು, ಎನ್ನ ಜ್ಞಾನಕ್ಕೆ ಜಂಗಮವಾದನಯ್ಯ ಪ್ರಭುದೇವರು, ಎನ್ನ ಪರಿಣಾಮಕ್ಕೆ ಪ್ರಸಾದವಾದನಯ್ಯ ಮರಳು ಶಂಕರ ದೇವರು, ಎನ್ನ ಹೃದಯಕ್ಕೆ ಮಂತ್ರವಾದನಯ್ಯ ಮಡಿವಾಳಯ್ಯನು. ಇಂತಿ ಐವರ ಕಾರುಣ್ಯ ಪ್ರಸಾದವ ಕೊಂಡು ಆನು ಬದುಕಿದನಯ್ಯ ಅಜಗಣ್ಣ ತಂದೆ, ಆನು ಬದುಕಿದನಯ್ಯ ಅಜಗಣ್ಣ ತಂದೆ. ಇಲ್ಲಿ ಮುಕ್ತಾಯಕ್ಕ ಹೇಳುವಂತಹ ಒಂದೊಂದು ಮಾತು ಮೌಲ್ಯಯುತವೂ ಸುಂದರವೂ ಆಗಿದೆ. ಅವರು ಹೇಳುತ್ತಾರೆ, ಎನ್ನ ಭಾವಕ್ಕೆ ಗುರುವಾದವರು ಬಸವಣ್ಣ ಎನ್ನುತ್ತಾರೆ. ನೋಟದೊಳಗಿನ ಲಿಂಗವಾದನಯ್ಯ ಚನ್ನಬಸವಣ್ಣ ಎನ್ನುತ್ತಾರೆ. ಎನ್ನೊಳಗಿನ ಅರಿವಿನ ಬೆಳಕಿನ ಜ್ಞಾನಕ್ಕೆ ಜಂಗಮ ರೂಪಾಗಿ ಬಂದರಯ್ಯ ಪ್ರಭುದೇವರು ಎನ್ನುತ್ತಾರೆ. ಎನ್ನೊಳಗಿನ ಆಧ್ಯಾತ್ಮಿಕ ಪರಿಣಾಮಕ್ಕೂ ಪ್ರಸಾದ ರೂಪವಾಗಿ ಬಂದವರು ಮರಳು ಶಂಕರ ದೇವರು ಎನ್ನುತ್ತಾರೆ. ಕೊನೆಯದಾಗಿ ಹೇಳುತ್ತಾರೆ, ಹೃದಯಕ್ಕೆ ಕರುಣೆಯ ಮಂತ್ರವಾಗಿ ನಿಂದವರು ಎನ್ನ ಮಡಿವಾಳ ಮಾಚಿದೇವರು, ಎನ್ನ ಮಡಿವಾಳ ಮಾಚಿದೇವರು. ಹೀಗೆ ಹೇಳುವ ಮೂಲಕ ಇವರೆಲ್ಲರ ಜ್ಞಾನದ ಬೆಳಕಿನ ಪ್ರಸಾದದಿಂದ ಆನು ಶರಣರ ನಡುವೆ ಕಾರುಣ್ಯ ರೂಪಾಗಿ ಬದುಕಿದ್ದೇನೆ ಎನ್ನುತ್ತಾರೆ. ಹೀಗೆ ಮುಕ್ತಾಯಕ್ಕ ಪ್ರತಿಯೊಬ್ಬ ಶರಣರ ನಡುವೆ ಬದುಕಿ ಶರಣತ್ವವನ್ನು ಮೈಗೂಡಿಸಿಕೊಂಡೆ ಎಂದು ಬಿಡುತ್ತಾರೆ. ಹೌದು, ಉತ್ತಮರೊಡನೆ ಬದುಕಿ ಉತ್ತಮರಾಗುವುದು ಬಹಳ ಮುಖ್ಯ. ಕೇವಲ ನುಡಿ ಕಲಿತರೆ ಸಾಲದು ಎನ್ನುವುದು ಮುಕ್ತಾಯಕ್ಕನ ವಿಚಾರ. ಮುಕ್ತಾಯಕ್ಕ ಒಂದೆಡೆ ಹೇಳುತ್ತಾರೆ, ನಡೆದು ನಡೆದು ನಡೆಯ ಕಂಡವರು, ನುಡಿದು ನುಡಿದು ಎಳುತ್ತಿಹರೇ, ನುಡಿದು ನುಡಿದು ಹೇಳುವನ್ನಕ್ಕರ ನಡೆದುದೆಲ್ಲ ಹುಸಿ ಎಂಬೆನು. ಮಾತಿನ ಮಥನದಿಂದಾದ ಅರಿವು ಕರಣ ಮಥನದಿಂದ ಆದುದಲ್ಲದೆ ಅನುಪಮ ಸ್ವರ ಭೇದವಾದ ಪರಿ ಅದೆಂತು ಹೇಳ. ಇದಿರ ಗೆಲ್ಲಬೇಕೆಂದು ನುಡಿದುಕೊಂಡಡೇನೋ, ಮನಕ್ಕೆ ಮನವೇ ಸಾಕ್ಷಿ ನಿಪತಿಯಲ್ಲ ನೋಡ. ಎನ್ನಜಗಣ್ಣ ತಂದೆ ಶಬುದಕ್ಕೆ ಹೇಸಿ ಮುಗುದನಾದನು ಎಂದು ಬಿಡುತ್ತಾರೆ ಮುಕ್ತಾಯಕ್ಕ. ಮುಕ್ತಾಯಕ್ಕ ಹೇಳುವ ಮಾತು ಒಂದೊಂದು ವಿಚಾರಪೂರ್ಣವಾಗಿದೆ. ಅವರು ಹೇಳುತ್ತಾರೆ, ಹಲವರು ತಮ್ಮ ಜೀವನದಲ್ಲಿ ನಡೆದು ನಡೆದು ಬದುಕಲ್ಲಿ ಕಂಡುಂಡದನ್ನು ಇತರರಿಗೆ ಹೇಳುತ್ತಾ ಇರುತ್ತಾರೆ. ಆದರೆ ಹೇಳುವಿಕೆಯಲ್ಲಿ ಅವರು ನಡೆದಿಲ್ಲ, ಅದೆಲ್ಲವೂ ಹುಸಿ ಎಂದು ಬಿಡುತ್ತಾರೆ. ಹೌದು, ಕೇವಲ ಮಾತಿನ ಮಥನವಾದರೆ ಸಾಲದು. ಅಂದರೆ ಕೇವಲ ಮಾತುಗಳು ಒಂದರ ಮೇಲೊಂದು ನಿರಾಳವಾಗಿ ಹೊರಗೆ ಬಂದರೂ ಸಾಲದು.
ಆ ಮಾತಿನಂತೆ ಕರಣ ಮಥನಗೊಳ್ಳಬೇಕು ಎನ್ನುತ್ತಾರೆ. ಕರಣವೆಂದರೆ ಇಂದ್ರಿಯಗಳು. ಅವುಗಳು ಮಾತಿನೊಡನೆ ಮಥಿಸಿ ಮಾತಿನಂತೆ ಕರಣಗಳು ಸಾಗಬೇಕು ಎನ್ನುವುದು ಮುಕ್ತಾಯಕ್ಕನ ವಿಚಾರ. ಹೌದು, ಈಗ ಬರೀ ಮಾತನಾಡುವವರ ಸಂಖ್ಯೆ ಹೆಚ್ಚಿದೆ. ಇದನ್ನೇ ಬಸವಣ್ಣನವರು ಮಾತಿನಂತೆ ಮನವಿಲ್ಲದೆ ಜಾತಿ ಡೊಂಬರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ ಎಂದಿದ್ದಾರೆ. ಮುಕ್ತಾಯಕ್ಕ ಮುಂದೆ ಹೋಗಿ ಹೇಳುತ್ತಾರೆ, ಕೇವಲ ನಮ್ಮ ಎದುರಿಗಿರುವವರನ್ನು ಮೆಚ್ಚಿಸಿಕೊಳ್ಳಲೆಂದು ಅವರ ಮನಸ್ಸನ್ನು ಗೆಲ್ಲಲೆಂದು ಮಾತನಾಡಿದರೆ ಸಾಲದು, ಅಂತಹವರನ್ನ ನಿಪತಿ ಎನ್ನಲಾಗದು, ಅಂದರೆ ಮಾಗಿದವನು ಎಂದು ಹೇಳಲು ಬರುವುದಿಲ್ಲ ಎಂದು ಬಿಡುತ್ತಾರೆ. ಹೀಗೆ ಬರಿ ಮಾತಿನ ಗದ್ದಲವಿದ್ದ ಕಾರಣ ಎನ್ನ ಅಜಗಣ್ಣ ತಂದೆ ಮಾತನ್ನ ಬಿಟ್ಟು ಅಮಳೈಕ್ಯದಲ್ಲಿ ಲಿಂಗವ ಧರಿಸಿ ಮೌನಿಯಾದನು ಎಂದು ಹೇಳುವ ಮೂಲಕ ಮಾತಿಗಿಂತ ಮೌನವೇ ಲೇಸು ಎನ್ನುತ್ತಾರೆ. ಹಾಗಾಗಿ ಅಕ್ಕನ ಮುಂದಿನ ವಚನ ಇದಕ್ಕೆ ಉತ್ತರ ನೀಡಿದಂತೆ ಕಾಣುತ್ತದೆ. ವಚನ ಹೀಗಿದೆ: ತನುವಿನೊಳಗೆ ತನುವಾಗಿ, ಮನದೊಳಗೆ ಮನವಾಗಿ, ಪ್ರಾಣದೊಳಗೆ ಪ್ರಾಣವಾಗಿಪ್ಪುದೆಂದೆಡೆ ಕೆಲವರಿಗೆ ಅರಿಯಬಪ್ಪುದೇ, ಅಂತರಂಗದೊಳಗೆ ಅದೇ ಎಂದೆಡೇನು, ಮನ ಮುಟ್ಟುವನ್ನಕ್ಕರ ಕಾಣಬಾರದು, ಬಹಿರಂಗದಲ್ಲಿ ಅದೇ ಎಂದೆಡೇನು, ಪೂಜಿಸುವನ್ನಕ್ಕರ ಕಾಣಬಾರದು, ಸಾಕಾರವಲ್ಲದ ನಿರಾಕಾರ ಲಿಂಗವು ವ್ಯಾಕುಲ ಉಳ್ಳನ್ನಕ್ಕರ ಸಾಧ್ಯವಾಗದು. ಎನ್ನ ಮನದೊಳಗೆ ಘನಮನವನ್ನು ಅನುಗೊಳಿಸಿ ತೋರುವವರ್ ಇಲ್ಲದ ಕಾರಣ ಎನ್ನ ಅಜಗಣ್ಣ ನಿಕ್ಕಿದ ದರಸಿ ದಸರಿ ದೊಡಕಿಂಗೆ ಬೆರಗಾದೆ ಕಾಣ ಪ್ರಭುವೇ, ದಸರಿ ದೊಡಕಿಂಗೆ ಬೆರಗಾದೆ ಕಾಣ ಪ್ರಭುವೇ. ಇಲ್ಲಿ ಮುಕ್ತಾಯಕ್ಕ ಮಾತು ಮೌನದಲ್ಲಿರಬೇಕಾದರೆ ಶರಣ ಹೇಗಿರಬೇಕು ಎನ್ನುವುದನ್ನು ಅತ್ಯಂತ ಸರಳವಾಗಿ ನಿರೂಪಿಸಿದ್ದಾರೆ. ಅವರು ಹೇಳುತ್ತಾರೆ, ತನುವಿನೊಳಗೆ ತನುವಾಗಿ ಅಂದರೆ ಈ ದೇಹ ಭಾವ ಅಳಿದು ನಿರ್ದೇಹಿ ಎಂಬ ಭಾವ ಮೂಡಿ ಬರಬೇಕು. ಮನದೊಳಗೆ ಮನವಾಗಿ ಅಂದರೆ ಮನ ಧ್ಯಾನದಲ್ಲಿ ಮುಳುಗಿ ನಿರ್ಮನವಾಗಿ ಶೂನ್ಯದೆಡೆಗೆ ಸಾಗಬೇಕು. ಪ್ರಾಣದೊಳಗೆ ಪ್ರಾಣವಾಗಿ ಅಂದರೆ ಸಾವು ಎನ್ನುವುದು ನಿಶ್ಚಯ ಎನ್ನುವುದನ್ನು ಅರಿತು ಎಲ್ಲವೂ ಭಗವಂತನದು ಎನ್ನುವ ಶೂನ್ಯ ಭಾವ ಬಂದಾಗ ನಿರ್ಭಯತ್ವ ನಿರ್ಮಾಣಗೊಳ್ಳುತ್ತದೆ. ಹಾಗೆ ನಿರ್ಮಾಣಗೊಳ್ಳಬೇಕು.
ಈ ವಿಷಯವನ್ನು ಹೇಳಿದರೆ ಇದು ಅರ್ಥವಾಗದು ಎನ್ನುತ್ತಾರೆ ಮುಕ್ತಾಯಕ. ಹೌದು, ಮುಕ್ತಾಯಕನ ಮಾತು ನಿಜ. ದೇಹ, ಮನ, ಪ್ರಾಣ, ಭಾವದ ಬಿಡುಗಡೆ ಅಷ್ಟು ಸುಲಭದ ವಿಚಾರವಲ್ಲ. ಆದರೆ ಸಾಧಕರಿಗೆ ಅದು ಸುಲಭ, ಲೌಕಿಕರಿಗೆ ಅದು ಅರ್ಥವಾಗದ್ದು. ಹಾಗಾಗಿ ಸಾಧಕರು ನಿರಾಳರು, ಲೌಕಿಕರು ಬಂದಿಗಳು. ಮುಕ್ತಾಯಕನ ಮಾತುಗಳು ನಿಜತ್ವದಿಂದ ಕೂಡಿದೆ. ಮುಂದೆ ಅಕ್ಕ ಹೇಳುತ್ತಾರೆ, ಲಿಂಗದಲ್ಲಿನ ಶ್ರದ್ಧೆ, ಭಕ್ತಿ, ವಿನಮ್ರತೆ ಹೆಚ್ಚಿದಲ್ಲದೆ ಸಾಕಾರ ಲಿಂಗ ನಿರಾಕಾರವಾಗದು ಎಂದು ಬಿಡುತ್ತಾರೆ. ಇಂತಹ ವಿಚಾರಗಳನ್ನು ಮನದೊಳಗೆ ಮೂಡಿ ಬರುವ ಹಾಗೆ ಮಾಡು ಅಂತಹ ಗುರುವಿನ ಅವಶ್ಯ ಎನ್ನುತ್ತಾರೆ ಮುಕ್ತಾಯಕ. ಇಂತಹದನ್ನು ಎನಗೆ ನೀಡಿದ ಎನ್ನ ಅಜಗಣ್ಣ ತಂದೆಯು ಅದನ್ನು ನೀಡಿದ ರೀತಿ ನನಗೆ ದಸರಿದೊಡಕು, ಅಂದರೆ ಬಿಡಿಸಲಾಗದ ರೇಷ್ಮೆಯ ಗಂಟಿನಷ್ಟೇ ಆಶ್ಚರ್ಯವಾಗುತ್ತದೆ ಎನ್ನುತ್ತಾರೆ. ನಿಜವಾಗಲೂ ಮುಕ್ತಾಯಕನ ಮಾತುಗಳು ಅಕ್ಕ ಎಂತಹ ಮಾನಸಿಕ ಎತ್ತರಕ್ಕೆ ತಲುಪಿದ್ದರು ಎನ್ನುವುದು ಈ ವಚನದಿಂದ ತಿಳಿದು ಬರುತ್ತದೆ. ಅಕ್ಕ ಹೇಳುತ್ತಾರೆ, ಯಾವ ಕಾರಣಕ್ಕೂ ತಿಳಿಯುತ್ತಿಲ್ಲವೆಂದು ಕೈಬಿಡಬೇಡಿ, ಶ್ರದ್ಧೆಯಿಂದ ಮುಂದೆ ಮುಂದೆ ಸಾಗಿ, ನಿಜತ್ವ ನಿತ್ಯತ್ವ ತಾನೇ ತಿಳಿಯುತ್ತದೆ ಎನ್ನುತ್ತಾರೆ. ಒಂದು ವಚನ ಹೀಗಿದೆ: ಇಡಿದಾಚಾರವ ಬಿಡದನ್ನಕ್ಕರ, ಎನ್ನ ಅರಿವ ಮರೆಯದನ್ನಕ್ಕರ, ಎನ್ನ ಮನವ ಸುಡದನ್ನಕ್ಕರ, ಎನ್ನ ಬೆಡಗಿನ ಗುರುವ ತೊರೆಯದನ್ನಕ್ಕರ, ಸುಸುರವೆಂತಪ್ಪದೋ ಹೇಳ, ಓಹ ಬಟ್ಟೆಯನ್ನ ಅರಿಯದನ್ನಕ್ಕರ, ತಾನಾಗಬಾರದು ಕಾಣ, ಎನ್ನ ಅಜಗಣ್ಣದಂತೆ ತಾನಾಗಬಾರದು ಕಾಣ. ಹೀಗೆ ಮುಕ್ತಾಯಕ್ಕ ಹೇಳುತ್ತಾರೆ, ನಾವು ಮಾಡುವಂತಹ ನಿಜಾಚಾರವನ್ನು ಬಿಡೆನು ಎನ್ನುವುದು ನಿಶ್ಚಯಗೊಳ್ಳುವವರೆಗೆ ಎನ್ನೊಳಗಿನ ನಿಜದರಿವನ್ನು ಎಂದಿಗೂ ಮರೆಯರಾರೆ ಎನ್ನುವಂತಹ ಸ್ಥಿರತ್ವದೆಡೆಗೆ ಮೂಡುವುದವರೆಗೆ ಎನ್ನ ಮನಸ್ಸು ನಿರಾತಂಕವಾಗಿ ಶಾಂತವಾಗಿರಿಸಿಕೊಂಡು ಸುಡಬಾರದ ಸ್ಥಿತಿಗೆ, ಅಂದರೆ ಚಂಚಲತೆಗೆ ಹೋಗದೆ ಇರಿಸಿಕೊಳ್ಳುವಂತಹ ನಿಶ್ಚಲ ಸ್ಥಿತಿಗೆ ಹೋಗದನ್ನಕ್ಕರ. ಎಂತಹ ಮಾತು! ಎನಗೆ ತನ್ನ ಸಾಧಕತ್ವದ ಕ್ರಿಯೆಯಿಂದ ಆಶ್ಚರ್ಯವನ್ನು, ಬೆರುಗನ್ನು, ತಿಳಿಯಲಾಗದ ಅರಿವನ್ನು ಒಳಗೊಂಡ ಗುರುವನ್ನು ಬಿಡಲಾರದ ಮಾನಸಿಕ ಸ್ಥಿತಿಗೆ ಹೋಗದನ್ನಕ್ಕರ. ಸಾಧನೆ ಸುಸುರವೆಂತಪ್ಪದು, ಅಂದರೆ ಹಗುರವಾಗುವುದು ಹೇಗೆ ಹೇಳು ಎಂದು ಬಿಡುತ್ತಾರೆ. ಹೀಗೆ ಪ್ರಶ್ನೆ ಮಾಡುತ್ತಾರೆ. ಮೊದಲು ನಾವು ಹೋಗುವ ದಾರಿ ಅದೆಂತಹದ್ದು ಎನ್ನುವುದು ಬಹಳ ಮುಖ್ಯ ಎನ್ನುತ್ತಾರೆ ಮುಕ್ತಾಯಕ. ಹೌದು, ಮುಕ್ತಾಯಕನ ಮಾತು ಬಹಳ ಸತ್ಯ. ಏಕೆಂದರೆ ನಾವೆಲ್ಲ ಬದುಕಿನಲ್ಲಿ ಹೋಗುವ ದಾರಿಯೇ ಸರಿಯಿಲ್ಲ. ಹಾಗಾಗಿ ನಾವು ಶಾಂತಿಯೆಡೆಗೆ, ಸಂತೃಪ್ತಿಯೆಡೆಗೆ, ನಿಜದ ಸುಖದೆಡೆಗೆ ಸಾಗು ಎಂದರೆ ಸಾಗುವುದಾದರೂ ಹೇಗೆ?
ಹಾಗಾಗಿಯೇ ನಾವು ಹಾಕುವಂತಹ ಪ್ರತಿ ಹೆಜ್ಜೆಯಲ್ಲಿ, ಪ್ರತಿ ಚಿಂತನೆಯಲ್ಲಿ ನಾವು ಏನಾಗಿರಬೇಕು ಎನ್ನುವುದು ಅಡಕಗೊಂಡಿರುತ್ತದೆ. ಹಾಗಾಗಿ ಮುಕ್ತಾಯಕ್ಕ ಹೇಳುತ್ತಾರೆ, ತನ್ನ ವಚನದಲ್ಲಿ ಹೆಜ್ಜೆ ಹೇಗಿರಬೇಕು. ಅವರ ವಚನ ಹೇಗಿದೆ: ಸತ್ಯವುಳ್ಳಲ್ಲಿ ಶಬುದ ಹಿಂಗದು, ಭಾವ ಉಳ್ಳಲ್ಲಿ ಭಕ್ತಿ ಹಿಂಗದು, ಮೂರು ಲೋಕದ ಹಂಗಿನ ಶಬುದವೇನಯ್ಯ, ಮುಕುತಿಯ ಏವನಯ್ಯ, ಎನ್ನ ಇಕುತಿಯ ಮುಕುತಿಯ ಬಕುತಿಯ ಪದವನು ಕಂಡು ನಾಚಿದನು ಎನ್ನಜಗಣ್ಣ ತಂದೆ, ನಾಚಿದನು ಎನ್ನಜಗಣ್ಣ ತಂದೆ. ಮುಕ್ತಾಯಕ್ಕ ಹೇಳುತ್ತಾರೆ, ವ್ಯಕ್ತಿಯಲ್ಲಿ ಸತ್ಯತ್ವ ಇದ್ದಲ್ಲಿ ಅವನ ಮಾತುಗಳಿಗೆ ಬೆಲೆ ಇರುತ್ತದೆ, ಇಲ್ಲವಾದಲೇ ಅವನ ಮಾತುಗಳಿಗೆ ಬೆಲೆ ಇರುವುದಿಲ್ಲ ಎನ್ನುತ್ತಾರೆ. ಅದನ್ನೇ ಇಲ್ಲಿ ಹಿಂಗದು ಎನ್ನುತ್ತಾರೆ, ಮೌಲ್ಯ ಹೋಗದು ಎಂದರ್ಥ. ಹೌದು, ಪ್ರಸ್ತುತ ಸಮಾಜದಲ್ಲಿ ಮನುಷ್ಯ ಮಾತನಾಡಿದ ಹಾಗೆ ಇರುತ್ತಿಲ್ಲ. ಸ್ವಾರ್ಥಕ್ಕಾಗಿ ಎಂತಹ ಕೆಲಸಕ್ಕಾರು ಇಳಿಯುತ್ತಿದ್ದಾನೆ. ಹಾಗಾಗಿ ವ್ಯಕ್ತಿಯ ಮಾತುಗಳಲ್ಲಿ ನಂಬಿಕೆ ಇಲ್ಲದಾಗಿದೆ. ಈಗ ಇನ್ನು ಮುಂದೆ ಹೋಗಿ ನೋಂದಾಯಿತ ಕಾಗದ ಪತ್ರಗಳಿಗೂ ಸಹ ಎದರದೆ ಕೋರ್ಟ್ ಕಚೇರಿ ಹತ್ತಿ ಒಂದಷ್ಟು ಮುಂದೆ ನೂಕೋಣ ಎನ್ನುವ ಹಂತಕ್ಕೆ ಮನುಷ್ಯ ಹೋಗಿಬಿಟ್ಟಿದ್ದಾನೆ. ಅಕ್ಕ ಅಂದೆ ಸತ್ಯವಿದ್ದಲ್ಲಿ ಮಾತಿನ ಬೆಲೆ ಕಡಿಮೆಯಾಗದು ಎಂದಿದ್ದಾರೆ. ಇದನ್ನು ಇಂದಿನ ಮನುಷ್ಯ ಅರಿಯಬೇಕಾಗಿದೆ. ಹಾಗೆಯೇ ಮುಂದೆ ಹೇಳುತ್ತಾರೆ, ಭಾವವುಳ್ಳಲ್ಲಿ ಭಕ್ತಿ ಹಿಂಗದು. ಇಲ್ಲಿ ಭಾವ ಎಂದರೆ ಸದ್ಭಾವ. ಯಾರಲ್ಲಿ ನೋಡುವ ಭಾವ ಸುಂದರವಾಗಿರುತ್ತದೋ ಅಂತಹವರನ್ನು ಇತರರು ನೋಡುವ ರೀತಿ ಭಕ್ತಿಯಿಂದ ಕೂಡಿರುತ್ತದೆ ಎನ್ನುತ್ತಾರೆ ಮುಕ್ತಾಯಕ. ಹೌದು, ಇದು ಖಂಡಿತ ಸತ್ಯ. ನಮ್ಮಲ್ಲಿ ಸರ್ವರನ್ನು ನೋಡುವ ಭಾವನೆಗಳು ಸುಂದರವಾಗಿರಬೇಕು. ಆಗ ಮಾತ್ರ ನಾವು ಇತರರಿಂದ ಏನು ಬಯಸುತ್ತೇವೆಯೋ ಅದೇ ದೊರೆಯುತ್ತದೆ, ಇಲ್ಲವಾದಲ್ಲಿ ಸಾಧ್ಯವಿರುವುದಿಲ್ಲ. ಇದನ್ನು ಪ್ರಸ್ತುತ ಸಮಾಜ ಅರಿಯಬೇಕಿದೆ. ಮುಕ್ತಾಯಕ್ಕ ಹೇಳುತ್ತಾರೆ, ನನ್ನ ಯುಕ್ತಿ, ನನ್ನ ಭಕ್ತಿ, ನನ್ನ ಮುಕ್ತಿಯನ್ನು ನೋಡಿ ಎನ್ನ ಅಜಗಣ್ಣನು ಕೂಡ ಆಶ್ಚರ್ಯಪಡುವ ಹಾಗೆ ನಾನಿದ್ದೆ ಎನ್ನುತ್ತಾರೆ. ನಿಜವಾಗಲೂ ಮುಕ್ತಾಯಕ್ಕನ ಒಂದು ಶಕ್ತಿ ಎಷ್ಟಿದೆ ಗೊತ್ತಾಗುತ್ತದೆ. ಹೌದು, ನಾವು ಇತರರ ನೋಡದೆ ನಮ್ಮ ಸದ್ಗುಣ ಸಂಪನ್ನತೆಯನ್ನು ನಾವೇ ಮೆಚ್ಚುತ್ತಾ ನಮ್ಮ ಹಾಗೆ ನಾವಿರಲು ಪ್ರಯತ್ನಿಸಬೇಕು. ಅದರಲ್ಲಿ ಸುಖವಿದೆ, ಶಾಂತಿ ಇದೆ, ನೆಮ್ಮದಿ ಇದೆ, ತೃಪ್ತಿ ಇದೆ. ಇದನ್ನು ಮನುಜ ಅರಿಯಲಾರದೆ ಕಷ್ಟದೊಳಗೆ ಬೀಳುತ್ತಿದ್ದಾನೆ ಎನ್ನುವುದು ಮುಕ್ತಾಯಕನ ವಿಚಾರವಾಗಿದೆ. ಅಕ್ಕನ ಕಳಕಳಿಯ ಮನವಿಯನ್ನು ನಿಮ್ಮ ಮುಂದಿರಿಸುತ್ತಾ ಈ ದಿನದ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತೇನೆ. ಅಕ್ಕ ಹೇಳುತ್ತಾರೆ, ಸುಮ್ಮನೇಕೆ ದಿನ ಕಳೆವಿರಿ, ಸುಮ್ಮನೇಕೆ ಹೊತ್ತಗಳೆವಿರಿ, ಸುಮ್ಮನೇಕೆ ಹೊತ್ತಗಳೆವಿರಿ ಸ್ವಾಮಿಗಳಿರ, ಮಾಡ ಬನ್ನಿ ದಿನ ಶಿವರಾತ್ರಿಯ, ಕೇಳ ಬನ್ನಿ ಶಿವಾನುಭವವ, ನೋಡ ಬನ್ನಿ ಅಜಗಣ್ಣನ್ನ ಇರುವ ಬಸವಣ್ಣ ತಂದೆ ಬಸವಣ್ಣ ತಂದೆ. ಎಂತಹ ಮಾತು! ಅಕ್ಕ ಹೇಳುತ್ತಾರೆ, ಸುಮ್ಮನೆ ದಿನಗಳನ್ನು ಕಳೆಯೋದು ಬೇಡ, ಸುಮ್ಮನೆ ಹೊತ್ತನ್ನು ಕಳೆಯಬೇಡಿ ಸ್ವಾಮಿಗಳಿರ, ಅಣ್ಣಗಳಿರ, ಮಾಡ ಬನ್ನಿ ದಿನ ಶಿವರಾತ್ರಿಯ ಎನ್ನುತ್ತಾರೆ. ಅಂದ್ರೆ ಒಳ್ಳೆಯದನ್ನು ಮಾಡೋಣ ಬನ್ನಿ, ಶಿವಪೂಜೆ ಮಾಡೋಣ ಬನ್ನಿ, ಕೇಳ ಬನ್ನಿ ಶಿವಾನುಭವವ, ಒಳ್ಳೆಯದನ್ನು ಕೇಳೋಣ ಬನ್ನಿ, ಒಳ್ಳೆಯದನ್ನು ಮಾಡೋಣ ಬನ್ನಿ. ಎಂತಹ ಮಾತು ಅಕ್ಕನದು. ಇದನ್ನು ಪ್ರತಿಯೊಬ್ಬರೂ ಅರಿತು ಸಮಯವನ್ನು ಅನ್ಯತಾ ಕಳೆಯದೆ ತಮ್ಮ ಸಂತೃಪ್ತಿಗಾಗಿ, ಸಮಾಜದ ಏಳಿಗೆಗಾಗಿ ಏನಾದರೂ ಮಾಡುವ ಕಾಯಕದಲ್ಲಿ ತೊಡಗೋಣ ಬನ್ನಿ, ತೊಡಗೋಣ. ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ ಆರು ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.